ಗುರವೇ ಸರ್ವಲೋಕಾನಾಂ ಭಿಷಜೇ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ದಕ್ಷಿಣಾಮೂರ್ತಯೇ ನಮಃ. ಗಾವೋ ಮೇ ಪುರತಃ ಸಂತು ಗಾವೋ ಮೇ ಸಂತು ಪೃಷ್ಠತಃ ಗಾವೋ ಮೇ ಹೃದಯೇ ನಿತ್ಯಂ ಗವಾಂ ಮಧ್ಯೆ ವಸಾಮ್ಯಹಂ. ನಮ್ಮ ನಿಮ್ಮ ಸುಕೃತದ ಫಲವಾಗಿ ಇಲ್ಲಿ ಬಂದು ನೆಲೆ ನಿಂತಿರ್ತಕ್ಕಂಥ ಎಲ್ಲ ಗೋ ಸಂದೋಹವನ್ನು ಮನಸಾ ಸ್ಮರಿಸಿ, ಗೋಮಾತೆಯ ಆಶೀರ್ವಾದ ಸದಾ ನಮ್ಮ ನಿಮ್ಮೆಲ್ಲರ ಮೇಲಿರಲಿ. ಇನ್ನೂ ಹೆಚ್ಚು ಹೆಚ್ಚು ಗೋಸೇವೆ ಮಾಡುವ ಯೋಗ ಭಾಗ್ಯ ನಮ್ಮದು ನಿಮ್ಮದು ಆಗಲಿ ಎಂಬ ಆಶಂಸೆಯೊಂದಿಗೆ ನಾಲ್ಕು ಮಾತುಗಳು, ನಾಲ್ಕೇ ಮಾತುಗಳು. ಯಾಕೆಂದರೆ ಗೋವುಗಳ ಸಲುವಾಗಿ ಬರುವಂಥದ್ದು, ಜನಗಳ ಮಧ್ಯೆ ಸಮಯ ಕಳೆದು ಹೋಗುವಂಥದ್ದು, ಹೀಗೆ ಆಗ್ತಾ ಇರ್ತದೆ ಯಾವಾಗಲೂ. ಒಂದು ಚೂರು ಹೊತ್ತಾದರೂ ಗೋವುಗಳ ಮಧ್ಯೆ ಸಮಯ ಕಳಿಬೇಕು ಅನ್ನೋ ದೃಷ್ಟಿಯಿಂದ ಇಡೀ ಕಾರ್ಯಕ್ರಮವನ್ನೇ ಮೊಟಕು ಮಾಡಿ ಎಂಬುದಾಗಿ ನಾವೇ ಬಂದಿಡಿದು ಕೊಟ್ಟ ಮೊದಲನೇ ಸೂಚನೆ ಅದು. ನಮ್ಮನ್ನು ಸೇರಿಸಿ ನಾವು ಕೊಟ್ಟಿರುವಂಥ ಸೂಚನೆ ಅದು. ಜೀವನ ಹೇಗಿರಬೇಕು ಅಂದರೆ, ಜೀವನ ಮಧುರವಾಗಿರಬೇಕು, ಜೀವನ ಮಂಗಲಮಯವಾಗಿರಬೇಕು. ಮಧುರವೆಲ್ಲ ಮಂಗಲವಲ್ಲ. ಎಷ್ಟೋ ಮಧುರವಾದ ಸಂಗತಿಗಳು ಅಮಂಗಲಕರವಾಗಿರ್ತವೆ, ಜೀವನವನ್ನು ನಾಶ ಮಾಡ್ತವೆ. ಹಾಗೆ ಮಂಗಲವೆಲ್ಲ ಮಧುರವಾಗಿರೋದಿಲ್ಲ. ಈಗ ದೇವರ ಪೂಜೆ ಮಂಗಲ, ಆದ್ರೆ ಬಾರಿ ಸಪ್ಪೆ ಅಂತ ಅನಿಸ್ತದೆ ನಮಗೆ. ಸಪ್ಪೆ ಅಲ್ಲ ಅದು, ಹಾಗನ್ನಿಸ್ಬಿಡ್ತದೆ ನಮಗೆ. ಹಾಗಾಗಿ ಮಂಗಲವೆಲ್ಲ ಮಧುರವಲ್ಲ, ಮಧುರವೆಲ್ಲ ಮಂಗಲವಲ್ಲ, ಎರಡೂ ಕೂಡಿರ್ತಕ್ಕಂಥ ಸಂದರ್ಭ ಇದ್ರೆ ಅದು ನಿಜವಾದ ಬದುಕು, ಅದು ಸ್ವರ್ಗ, ಅದು ಅಂತ. ಅಂಥ ಬದುಕನ್ನು ನಾವು ಬದುಕಬೇಕು ಅಂತ. ಈ ಹೊಸಾಡ ಗೋಶಾಲೆ ಇವತ್ತಿನ ವಾತಾವರಣ ಹಾಗೆ ಇದೆ ಅಂತ. ಹೇಗಪ್ಪ ಅಂದ್ರೆ, ಗೋವುಗಳು ಮಂಗಲ, ಆಲೆಮನೆ ಮಧುರ ಅಂತ. ಮಧುರ ಮಂಗಲ ಸಮಾವೇಶ ನೋಡಿ ಅಂತ. ಹಾಗಾಗಿ ಯಾರ ಜೀವನ ಮಧುರವಾಗಿಲ್ಲ, ಯಾರ ಜೀವನ ತುಂಬ ಕಹಿಯನ್ನು ಅನುಭವಿಸುವಂತೆ ಇದೆ, ಅವರೆಲ್ಲ ಹೊಸಾಡ ಗೋಶಾಲೆಗೆ ಬನ್ನಿ. ಹಾಗೆ ಯಾರ ಜೀವನ ಮಂಗಲಕರವಾಗಿಲ್ಲ, ಯಾರ ಜೀವನ ಅಮಂಗಲಗಳ ಸುಳಿಯಲ್ಲಿ ಸುತ್ತುತ್ತಾ ಇದೆ, ಅಂಥವರು ಕೂಡ ಹೊಸಾಡ ಗೋಶಾಲೆಗೆ ಬನ್ನಿ. ಇಲ್ಲಿ ಏನಿದೆ ಅಂದರೆ ಗೋವುಗಳಿದ್ದಾವೆ. ಎಂಥ ಗೋವುಗಳು ಅಂದರೆ ಹೃಷ್ಟ ಪುಷ್ಟವಾದ ಗೋವುಗಳು ಅಂತ. ಪುಷ್ಟವೂ ಹೌದು, ಹೃಷ್ಟವೂ ಹೌದು. ಪುಷ್ಟ ಅಂದರೆ ಶರೀರ ಪುಷ್ಟಿ, ಹೃಷ್ಟ ಅಂದರೆ ಮನಸ್ಸಿನ ಪುಷ್ಟಿ ಅದು ಅಂತ. ಹಾಗೆ ಸಂತೋಷವಾಗಿ ನಡೆದಾಡ್ತಾ ಇರ್ತಕ್ಕಂಥ ಗೋವುಗಳಿದ್ದಾವೆ. ಅವುಗಳ ಆಶೀರ್ವಾದಕ್ಕಿಂತ ದೊಡ್ಡದು ಬೇರೆ ಯಾವುದೂ ಇಲ್ಲ. ಪ್ರಭುಗಳು ತುಂಬ ಸೂಕ್ತವಾಗಿ ಹೇಳಿದ್ರು ಅಂತ. ಈ ನಾನ್ ಟ್ಯಾಂಜಿಬಲ್ ಅಸೆಟ್ಸ್ ಬಗ್ಗೆ ಅವ್ರು ಏನು ಹೇಳಿದ್ರು ನಾವು ಅದನ್ನು ಪೂರ್ತಿ ಒಪ್ತೇವೆ ಅಂತ. ಈಗ ನಮ್ಮ ಪ್ರಭುಗಳನ್ನೇ ಉದಾಹರಣೆ ತಗೊಂಡು ಹೇಳೋದಾದ್ರೆ, ಈ ಗೋ ಸೇವೆಯಲ್ಲಿ ಅವ್ರಿಗೆ ಏನು ತೃಪ್ತಿ ಸಿಕ್ಕಿರ್ಬೋದು, ಅಥವಾ ಭಾರತಿ ಪಾಟೀಲ್ರಿಗೆ ಏನು ತೃಪ್ತಿ ಸಿಕ್ಕಿರ್ಬೋದು, ಅಥವಾ ನಮ್ಮ ಇನ್ನಿತರ ಸೇವಕರಿಗೆ ಏನು ಸಮಾಧಾನ ಸಿಕ್ಕಿರ್ಬೋದು, ಅದಕ್ಕೆ ಏನು ಬೆಲೆ ಅಂತ, ಅದನ್ನು ಹೇಗೆ ನೀವು ತೂಕ ಹಾಕ್ಲಿಕ್ಕೆ ಸಾಧ್ಯ ಇದೆ ಅಂತ? ಸಾಧ್ಯವೇ ಇಲ್ಲ ಅಂತ. ದೊಡ್ಡದಾಗಲಿ ಚಿಕ್ಕದಾಗಲಿ ಯಾರು ಗೋವುಗಳಿಗೆ ಸೇವೆಯನ್ನು ಮಾಡ್ತಾನೋ ಅವನು ಪಶ್ಚಾತ್ತಾಪ ಪಡಬೇಕಾದ ಪ್ರಮೇಯ ಬರೋದಿಲ್ಲ ಮುಂದಕ್ಕೆ, ಅವನ ಬದುಕು ಬದಲಾಗ್ತದೆ ಅಂತ. ಶಾಸ್ತ್ರಗಳು ಏನು ಹೇಳ್ತೇವೆ ಅಂದ್ರೆ, ಗೋವುಗಳು ಸುಖವಾಗಿ ಇದ್ದರೆ ಸಾಕಂತೆ, ಅಲ್ಲಿಗೆ ಸಂಪತ್ತು ಹರಿದು ಬರುತ್ತದೆ ತಾನಾಗಿ ಅಂತ. ಅವು ಚೆನ್ನಾಗಿ ಇದ್ರೆ ಸಾಕು ಅಂತ, ಬೇರೆ ಏನು ಬೇಡ ಅಂತ. ಅವು ಖುಷಿಯಿಂದ ಇದ್ರೆ ಸಾಕು, ಅಲ್ಲಿಗೆ ಸಂಪತ್ತುಗಳು ಹರಿದು ಬರ್ತವೆ ಅಂತ. ಹಾಗಾಗಿ ಅಂತಹ ಒಂದು ಆ ಮಾಧುರ್ಯ ಮತ್ತು ಮಾಂಗಲ್ಯಕ್ಕಾಗಿ ಅದೆಲ್ಲ ಇಂಟ್ಯಾಂಜಿಬಲ್ ಅದು. ಎಲ್ಲರೂ ಹೊಸಾಡ ಗೋಶಾಲೆಗೆ ಬನ್ನಿ, ಈ ಗೋ ಬ್ಯಾಂಕ್ ಜಗತ್ತಿನ ಪ್ರಥಮ ಗೋ ಬ್ಯಾಂಕಿಗೆ ಬನ್ನಿ ಮತ್ತು ನಿಮ್ಮ ಜೀವನವನ್ನು ಉದ್ಧಾರ ಮಾಡಿಕೊಳ್ಳಿ ಅಂತ. ಇನ್ನು ನಾವು ಹೇಳಬೇಕಾಗಿರುವಂಥದ್ದು ಒಂದು ಶಕುನದ ಹಾಗೆ ನಡೆದೋಗಿದೆ ಇಲ್ಲಿ. ಏನಪ್ಪ ಅಂದ್ರೆ, ಇಂಥ ಗೋವು ಜೀವನಕ್ಕೆ ಬರಬೇಕು. ಗೋವು ನಮ್ಮ ಜೀವನದಲ್ಲಿ ಇಲ್ಲವಾಗಿದೆ ಅಥವಾ ಕಡಿಮೆ ಆಗಿದೆ, ಜೀವನಕ್ಕೆ ಬರಬೇಕು. ನಾವು ಮತ್ತೆ ಮತ್ತೆ ಹೇಳ್ತಾ ಇರ್ತೇವೆ, ಗೋವು ಸಾವಿನೊಟ್ಟಿಗೆ ಸೇರಿಕೊಂಡಿದೆ, ಗೋವು ಜೀವನದೊಟ್ಟಿಗೆ ಸೇರಬೇಕಾಗಿತ್ತು. ಪೂರ್ವಕಾಲಕ್ಕೂ ಪ್ರಕೃತ ಕಾಲಕ್ಕೂ ಇರುವ ದೊಡ್ಡ ಅಂತರ ಅಂದ್ರೆ, ಅವತ್ತು ಗೋವು ಜೀವನದೊಟ್ಟಿಗೆ ಸೇರಿತ್ತು, ಇವತ್ತು ಗೋವು ಸಾವಿನೊಟ್ಟಿಗೆ ಸೇರಿದೆ ಅಂತ. ವಿಪರ್ಯಾಸ ಅದು ಅಂತ. ಜೀವನಕ್ಕೆ ಬರಬೇಕು ಗೋವು ಅಂತ, ಒಂದು ಅವಿನಾಭಾವ ಬರಬೇಕು ನಮಗೂ ಮತ್ತು ಗೋವಿಗೂ ಅಂತ. ನಾವಿಲ್ಲಿ ಒಂದು ಕುಳಿತುಕೊಂಡು ಹೀಗೆ ತಿರುಗಿ ನೋಡುವಾಗ ತುಂಬ ಖುಷಿ ಆಯಿತು. ಯಾಕೆಂದ್ರೆ ಪಕ್ಕದಲ್ಲೇ ಹತ್ತಿರದಲ್ಲಿ ಎರಡು ಎತ್ತುಗಳನ್ನು ಕಟ್ಟಿರ್ತಕ್ಕಂಥ ಗಾಣ ಇತ್ತು, ಇಲ್ಲಿ ಹತ್ತಿರದಲ್ಲಿ ಇಟ್ಟಿದ್ದಾರೆ ಅಂತ ತುಂಬ ಸಂತೋಷಪಟ್ಟು. ಆಮೇಲೆ ಒಂದು 5 ನಿಮಿಷ ಕಳೆದು ನಾವೇನು ಯಾರಿಗೂ ಸೂಚನೆ ಕೊಡಲಿಲ್ಲ. ಪರಿವಾರದವರು ಬಂದು ಈ ಪರದೆಯನ್ನು ತೆಗೆದರು, ಮಧ್ಯೆ ಇರುವಂಥ ಪರದೆಯನ್ನು ತೆಗೆದರು. ಇಷ್ಟೇ ಆಗಬೇಕಾಗಿರೋದು ಜೀವನದಲ್ಲಿ ಅಂತ ಅಂದ್ಕೊಂಡು ನಾವು ಆಗ ಅಂತ. ನಮಗೂ ಗೋವಿಗೂ ಮಧ್ಯೆ ಒಂದು ಏನು ದೊಡ್ಡ ಗೋಡೆ ಬಂದಿದೆ ಅಂತ ನಾವು ಹೇಳೋದಿಲ್ಲ, ಪರದೆ ಬಂದಿದೆ ಒಂದು. ಆ ಪರದೆಯನ್ನು ಸರಿಸುವ ಕೆಲಸ ಆಗ್ಬೇಕಾಗಿದೆ ಅಂತ, ಸರಿದ ಪರದೆ ಆಗ್ಬೇಕು ಅಂತ. ಈಗ ಹಾಗಿಲ್ಲ ಅಂತ, ಒಂದು ನಮಗೆ ಕಾಣ್ತಾ ಇಲ್ಲ, ಅಡ್ಡ ಇದೆ, ಇದೆ ಅದು, ಅದರ ಅಡ್ಡ ಇದೆ ಏನೋ. ಹಾಗೆ ನಮಗೆ ಗೋವಿನ ಮಹತಿ ಗೋಚರಿಸ್ತಾ ಇಲ್ಲ ಅಂತ. ಹಾಗಾಗಿ ಈ ಕಾರ್ಯಕ್ರಮಗಳು, ಇಲ್ಲಿಯ ಕಾರ್ಯಗಳು ಆ ಪರದೆ ಸರಿಸುವ ಕಾರ್ಯವನ್ನು ಮಾಡ್ತಾವೆ ಎಂಬುದಾಗಿ ನಾವು ಭಾವಿಸುವಂಥದ್ದು. ಗಾಳಿಗೋಸ್ಕರ ಮಾಡಿದ ಕೆಲಸ ಇವರು ಪರಿವಾರದವರು, ಬೇರೆ ಏನಲ್ಲ. ನಾವು ಬೇರೆ ಕಡೆ ಹೇಳ್ತಾ ಇರ್ತೇವೆ, ನಾವು ಗುರುಗಳು ಬಂದ್ರೆ ಒಂದು ಭಾರಿ ಗೌರವ, ಎಲ್ಲವೂ ಕಾಣಬಾರ್ದು ಗುರುಗಳಿಗೆ ಅಂತ ಸುತ್ತ ಎಲ್ಲ ಕಡೆಯಿಂದ ಕಟ್ಟಿ ಇಟ್ಟಿರ್ತಾರೆ. ಎಲ್ಲ ಕೆಲಸನೂ ಮಾಡಿರ್ಲಿಕ್ಕೆ ಆಗಿರೋದಿಲ್ಲ, ಎಲ್ಲವನ್ನೂ ಶುಚಿ ಮಾಡಿರ್ಲಿಕ್ಕೆ ಆಗಿರ್ತದೆ ಅಂತ. ಆಗ ಆಪತ್ ಬಾಂಧವನಾಗೆ ಬರುವಂಥದ್ದು ಪರದೆ ಅಂತ. ತೆಗಿ ಅಂತ ನಾವು ಹೇಳಿದಾಗ ಉಭಯ ಸಂಕಷ್ಟ ಅಂತ.
ಗಾಳಿ ಬರಬೇಕು ಅಂದ್ರೆ ತೆಗಿಬೇಕು, ತೆಗೆದ್ರೆ ಗಾಳಿ ಬರೋದು ಮಾತ್ರ ಅಲ್ಲ, ಬೇರೆ ಏನೇನೋ ಕಾಣ್ಲಿಕ್ಕೆ ಆರಂಭ ಆಗ್ತದೆ ಅಲ್ಲಿ ಅಂತ. ಇಲ್ಲಿ ಅಂಥ ಪರಿಸ್ಥಿತಿ ಇಲ್ಲ. ಬಾಗಿ ಪರದೆ ಸರಿದರೆ ಮಂಗಲದಲ್ಲಿ ಮಂಗಲ ಮತ್ತು ಮಧುರವೂ ಸೇರ್ಕೊಂಡಿದೆ ಅಲ್ಲಿ. ಮಧುರ ಮಂಗಲ ಎರಡೂ ಒಟ್ಟಿಗೆ ಇರತಕ್ಕಂಥ ಒಂದು ಸನ್ನಿವೇಶ. ಆದ್ರೆ ಅವರು ಈ ಕಡೆ ಪರದೆ ತೆಗಿಲಿಲ್ಲ. ನಮ್ದೇನು ಸೂಚನೆ ಇಲ್ಲ, ನಮ್ದೇನು ಪಾತ್ರ ಇಲ್ಲ. ಈ ಪರದೆಯನ್ನು ತೆರೆದ್ರು, ಈಚೆ ಪರದೆಯನ್ನು ತೆರೀಲಿಲ್ಲ. ಅದು ಪಾಪದ ಪ್ರಾಣಿಯೇ. ಜೆರ್ಸಿ ಅಥವಾ HF ಇಂಥದ್ದಕ್ಕಿಂತ ಖಂಡಿತವಾಗಿಯೂ ಇದು ಉತ್ತಮ. ಆದರೆ ಗುಣದಲ್ಲಿ ತುಂಬಾ ದೊಡ್ಡ ವ್ಯತ್ಯಾಸ ಇದೆ ಅಂತ, ಭಾರಿ ದೊಡ್ಡ ವ್ಯತ್ಯಾಸ ಇದೆ ಅಂತ. ಒಂದು ಪರಮಸಾತ್ವಿಕ ಪ್ರಾಣಿ ಆದರೆ, ಗೋವು ಅಂದ್ರೆ ಸತ್ವಗುಣದ ಅತಿಶಯದಿಂದ ಕೂಡಿರ್ತಕ್ಕಂಥ ಪ್ರಾಣಿ ಆದರೆ, ಮತ್ತೊಂದು ಅಷ್ಟೇ ತಾಮಸ ಅಂತ, ಅಷ್ಟೇ ತಾಮಸ ಅಂತ. ನಂದಿಯ ನೇರಿ ಮೃತ್ಯುಂಜಯ ಬರ್ತಾನೆ, ಕೋಣವನ್ನೇರಿ ಮೃತ್ಯು ಬರ್ತದೆ. ಅಷ್ಟು ವ್ಯತ್ಯಾಸ ಉಂಟು ಅಂತ. ಕೋಣವನ್ನೇರಿ ಬರೋದು ಯಾರು? ಮೃತ್ಯು ಅಂತ. ಮೃತ್ಯುಂಜಯ ಬರಬೇಕು ಅಂದ್ರೆ ಎತ್ತನ್ನು ಏರಿ ಬರಬೇಕು, ಅವನು ನಂದಿಯನ್ನೇರಿ ಬರಬೇಕು ಅಂತ. ಹಾಗಾಗಿ ಎಲ್ಲ ತುಂಬ ಸಾಂಕೇತಿಕವಾಗಿದೆ. ಎಷ್ಟೋ ಬಾರಿ ನಾವು ಉದ್ದುದ್ದ ಭಾಷಣಗಳನ್ನು ಮಾಡೋದಕ್ಕಿಂತ ಹೆಚ್ಚು ಇಂಥ ಲಕ್ಷಣಗಳನ್ನು ಗಮನಿಸಿದರೆ ಅದರಲ್ಲೇ ಸಿಗ್ತದೆ ಅಂತ ಜೀವನಕ್ಕೆ ಬೇಕಾಗಿರ್ತಕ್ಕಂಥ ಒಂದು ಸಂದೇಶ ಎಂಬುದಾಗಿ ನಾವು ಭಾವಿಸುವಂಥದ್ದು. ಹಾಗಾಗಿ ನಿಮ್ಮೆಲ್ಲರ ಬದುಕಿನಲ್ಲಿ ಕೂಡ ಈ ಸರಿದ ಪರದ ಎನ್ನುವಂಥ ಸಂದರ್ಭಗಳು ಆದಷ್ಟು ಬೇಗ ಒದಗಿ ಬರಲಿ. ಈ ಗೋ ಬ್ಯಾಂಕ್ ನಿಮ್ಮ ಕಣ್ ತೆರೆಸಲಿ. ನಮ್ಮ ದೊಡ್ಡ ಮಠದ ಹೆಮ್ಮೆಯ ಆಸ್ತಿ ಇದು. ಹೊಸಾಡದ ಗೋ ಬ್ಯಾಂಕ್ ಅಂದ್ರೆ ಇಲ್ಲಿ ನಡೀತಾ ಇರುವಂಥ ಕಾರ್ಯ ಅಂದ್ರೆ ಭಾರಿ ನಮಗೆ ತೃಪ್ತಿ ಮತ್ತು ಸಮಾಧಾನ ಕೊಡ್ತಕ್ಕಂಥ ಒಂದು ಸ್ಥಾನ ಇದು ಅಂತ. ಹಾಗಾಗಿ ಅದಕ್ಕೆ ನಿಮ್ಮೆಲ್ಲರ ಸೇವೆ ಬೇಕು. ಮತ್ತೆ ತಪ್ಪು ತಿಳ್ಕೊಳ್ಬೇಡಿ, ಗೋ ಬ್ಯಾಂಕನ್ನು ಉದ್ಧಾರ ಮಾಡಲಿಕ್ಕೆ ಪಾಪ ಕಷ್ಟದಲ್ಲಿದೆ ಅಂತ ನೀವೇನೂ ಮಾಡಬೇಕಾಗಿಲ್ಲ. ಇದನ್ನು ಮಾತ್ರ ನೆನಪಲ್ಲಿ ಇಟ್ಕೊಳ್ಳಿ. ಗೋ ಬ್ಯಾಂಕ್ ಕಷ್ಟಪಟ್ಟು ನಡೆಸ್ತಾ ಇದ್ದಾರೆ, ಹಾಗಾಗಿ ಗುರುಗಳದ್ದು ನಾವು ಒಂದೇನಾದ್ರು ಕೊಡೋಣ ಅಂತ. ಇಂತಹ ಬುದ್ಧಿಯಿಂದ ನೀವು 1 ರೂಪಾಯಿ ಕೂಡ ಕೊಡಕೂಡುದು. ನೀವು ನಿಮ್ಮ ಉದ್ಧಾರಕ್ಕೋಸ್ಕರವಾಗಿ ಇಲ್ಲಿಗೆ ನೀವು ಸಮರ್ಪಣೆಗಳನ್ನು ಮಾಡಿ. ನೀವು ಕೊಟ್ಟ ಒಂದೊಂದು ರೂಪಾಯಿ ನಿಮ್ಮ ಉದ್ಧಾರಕ್ಕೆ ಕಾರಣ ಆಗ್ತದೆ ಅಂತ. ಅದೇ ನೀವು ಏನೋ ಒಂದು ಅಂದ್ರೆ ಆ ಗೌರವ ಭಾವದ ಬದಲಿಗೆ ಏನೋ ಒಂದು ಸಹಾಯ ಮಾಡ್ತಾರೆ ಅನ್ನೋ ರೀತಿಯಲ್ಲಿ ಹೋದ್ರೆ ಅಂಥದ್ದಲ್ಲ ಇದು ಅಂತ, ಅಂಥ ಪ್ರಕಲ್ಪ ಅಲ್ಲ ಇದು ಅಂತ. ಹಾಗಾಗಿ ಇಲ್ಲಿ ಸಮರ್ಪಣೆ ಮಾಡಿರ್ತಕ್ಕಂಥ ಒಂದೊಂದು ರೂಪಾಯಿ ನಿಮ್ಮ ಪರಮೋತ್ಥಾನಕ್ಕೆ, ಜೀವನದ ಮುಂದಿನ ಸಂಕಷ್ಟಕ್ಕೆ, ಮುಂದಿನ ಸಂಕಷ್ಟಗಳ ಪರಿಹಾರಕ್ಕೆ ಅದು ಸೋಪಾನ ಆಗ್ತದೆ ಅಂತ. ಈ ಗರುಡ ಪುರಾಣದಲ್ಲಿ ಆ ವೈತರಣಿ ವರ್ಣನೆ ಮಾಡುವಾಗ, ಆ ಮಹಾಕ್ಲೇಶದ ವರ್ಣನೆ ಮಾಡುವಾಗ ಜೀವಗಳಿಗೆಲ್ಲ ನೆನಪಾಗ್ತದಂತೆ, ತನ್ನ ಇಡೀ ಬದುಕಿನಲ್ಲಿ ಮಾಡಿದ್ರೆ ನೆನಪಾಗ್ತದಂತೆ. ಆಗ ಜೀವಗಳು ಪಶ್ಚಾತ್ತಾಪ ಪಡ್ತಾವಂತೆ. ಏನು ಅಂದ್ರೆ, ನನಗೆ ಅವಕಾಶ ಇತ್ತು, ನಾನು ಗೋವುಗಳಿಗೆ ವೃತ್ತಿ ಕಲ್ಪನೆ ಮಾಡಬಹುದಾಗಿತ್ತು. ವೃತ್ತಿ ಕಲ್ಪನೆ ಅಂದ್ರೆ ಗೋವಿಗೆ ಮೇವು ಬೇಕಾ, ನೀರು ಬೇಕಾ, ಇನ್ನೊಂದು ಬೇಕಾ, ಅದನ್ನು ಕಲ್ಪನೆ ಮಾಡಿಕೊಡುವಂಥದ್ದು. ಮಾಡ್ಲಿಕ್ಕೆ ಶಕ್ತಿ ಇತ್ತು ನನಗೆ, ಅವಕಾಶ ಇತ್ತು, ಮಾಡಿದ್ರೆ ಈ ಸ್ಥಿತಿ ಇರ್ತಿರ್ಲಿಲ್ಲ ಇವತ್ತು ನನಗೆ. ನೀವು ತೆರೆದು ನೋಡಿ ಗರುಡ ಪುರಾಣವನ್ನು.
ಜೀವಗಳ ಗತಾಗತಿಯನ್ನು ಗರುಡ ಪುರಾಣ ನಿರೂಪಣೆ ಮಾಡಿದಾಗ ಬೇರೆ ಯಾವುದೂ ಕೂಡ ನಿರೂಪಣೆ ಮಾಡೋದಿಲ್ಲ. ಮುಂದೆ ಮುಂದಿನ ಯೋಚನೆ ಮಾಡ್ತಾ ಇರ್ತೀರಿ, 50 ವರ್ಷಕ್ಕೇನು, 60 ವರ್ಷಕ್ಕೇನು, 70 ವರ್ಷಕ್ಕೇನು, ಮಕ್ಕಳಿದೇನು ಮೊಮ್ಮಕ್ಕಳಿದೇನು ಅಂತ. ಸತ್ತ ಮೇಲೆ ಏನೋ ಅಂತ ಯೋಚನೆ ಮಾಡ್ಬೇಕಲ್ವಾ, ಆಗ ನಮ್ಮ ಕತೆ ಏನಾಗ್ತದೆ ಅಂತ. ಅದು ಮುಂದಾಲೋಚನೆ ತಾನೇ ಅದು ಅಂತ. ಆದರೆ ಅಲ್ಲಿ ನೀವು ನೋಡಿದ್ರೆ ಹೆಜ್ಜೆ ಹೆಜ್ಜೆಗೆ ಬರುವಂಥದ್ದು ಗೋವುಗಳ ಸೇವೆ ಮಾಡಿದ ಒಂದು ಫಲ ಅಂತ. ಅದು ಆ ಸಮಯದಲ್ಲಿ ಅತ್ಯದ್ಭುತವಾಗಿ ಸಹಾಯ ಮಾಡ್ತದೆ ನಮಗೆ ಅಂತ ಶಾಸ್ತ್ರಗಳು ಹೇಳ್ತವೆ. ಹಾಗಾಗಿ ಜೀವನದಲ್ಲಿ ಗೋಪ್ರವೇಶವನ್ನು ಮಾಡಿಸಿಕೊಳ್ಳಿ, ಯಾವುದಾದ್ರೂ ರೀತಿಯಿಂದ ಗೋ ಸೇವೆಗೆ ನಿಮ್ಮನ್ನು ನೀವು ತೊಡಗಿಸಿಕೊಳ್ಳಿ, ಉದ್ಧಾರ ಆಗ್ತೀರಿ, ನೀವು ಉದ್ಧಾರ ಆಗ್ತೀರಿ. ನಿಮ್ಮ ಉದ್ಧಾರಕ್ಕಾಗಿ ಗೋ ಸೇವೆಯನ್ನು ಮಾಡಿ. ಗೋವುಗಳು ಪಾಪ ಅಂತಲ್ಲ, ಗೋ ಬ್ಯಾಂಕ್ ಪಾಪ, ಗೋಶಾಲೆ ಪಾಪ ಅಂತಲ್ಲ, ನಿಮ್ಮ ಪಾಪವನ್ನು ಕಳ್ಕೊಳ್ಳಿಕ್ಕೆ ನೀವು ಇದು ಮಾಡ್ಲಿಕ್ಕಿರುವಂಥದ್ದು ಅಂತ. ವಾಳ್ಕೆಯವರು ಪಾಪ ತುಂಬ ವಿನಮ್ರರಾಗಿ ಹೇಳ್ಕೊಂಡ್ರು, ನಾನು ಅಪಾತ್ರ ಆಗಿದ್ದೆ ಅಂತ ಕಾಣ್ತದೆ, ಹಾಗಾಗಿ ನಂಗೆ 4 ವರ್ಷ ಈ ಅವಕಾಶ ಸಿಗಲಿಲ್ಲ ಅಂತ. ಹಾಗಲ್ಲ, ಅದು ನೀವು ಪಾತ್ರರಾದ ಕಾರಣವೇ 4 ವರ್ಷ ತಡ ಆಯ್ತದೆ ಅಂತ. ಮತ್ತೆ ಗುರುಗಳು ಇಲ್ಲಿ ಬಂದು ಈ ಕಾರ್ಯಕ್ರಮ ಹೀಗೆಲ್ಲ ನಡೆದು ಆಶೀರ್ವಾದವನ್ನು ಈ ರೂಪದಲ್ಲಿ ಪಡ್ಕೊಳ್ಬೇಕು ನೀವು ಅಂತ ಇದ್ದಿದ್ರಿಂದಲೇ ಅದು ಸಮಯ ಕಾದಿದೆ ಅಷ್ಟೇ. ಪ್ರತಿಯೊಂದಕ್ಕೂ ಒಂದು ಮುಹೂರ್ತ ಇರ್ತದೆ ಅಂತ. ಅಂಥ ಮುಹೂರ್ತದಲ್ಲಿ ಈ ಕಾರ್ಯ ಆಗಿದೆ. ದೇವರು ನಿಮಗೆ ತುಂಬ ಶಕ್ತಿಯನ್ನು ಕೊಡಲಿ, ತುಂಬ ಅನುಗ್ರಹವನ್ನು ಮಾಡಲಿ. ಇದಕ್ಕಿಂತ ಹಿರಿದಾದ ಸೇವೆಯನ್ನು ಇಲ್ಲಿ ಮತ್ತು ಬೇರೆ ಬೇರೆ ಕಡೆಗೂ ನೀವು ಮಾಡುವಂತೆ ಆಗಲಿ ಎಂಬುದಾಗಿ ಆಶೀರ್ವಾದ ಮಾಡ್ತೇವೆ. ನಿಮಗೆಲ್ರಿಗೂ ಒಳ್ಳೆಯದಾಗಲಿ. ಆಗಬೇಕು ಅಂದ್ರೂ ಗೋಸೇವೆಯನ್ನು ಮಾಡಿ, ಒಳ್ಳೆ ರೀತಿಯಿಂದ ಗೋಸೇವೆಯನ್ನು ಮಾಡಿ, ಇಲ್ಲಿ ಬಂದು ಮಾಡಿ. ಯಾಕೆ ಅಂದರೆ ಇಲ್ಲಿ ಎಷ್ಟು ಒಳ್ಳೆಯ ರೀತಿಯಿಂದ ನಡೀತಾ ಇದೆ. ಹಾಗಾಗಿ ಮನಸಾರೆ ಇಲ್ಲಿ ಬಂದು ಕಾಮಧೇನುವಿನ ಕಾಲಪಡದಲ್ಲಿ ಕುಳಿತು ದೇವರು ಪ್ರೇರಣೆ ಕೊಟ್ಟಂಥ ಸೇವೆಯನ್ನು, ಅದು ತನು ಮನ ಧನ ಯಾವುದು ಕೂಡ ಇರ್ಬೋದು, ಎಲ್ಲ ಸೇವೆಗಳಿಗೂ ತುಂಬ ಮಹತ್ವ ಇದೆ. ಹಾಗಾಗಿ ಸೇವೆ ಮಾಡಿ ಜೀವನವನ್ನು ಉದ್ಧಾರ ಮಾಡಿಕೊಳ್ಳಿ. ಮಧುರ ಮಂಗಲ ಜೀವನ ನಿಮ್ಮೆಲ್ಲರದಾಗಲಿ, ಎಲ್ಲರಿಗೂ ಒಳಿತಾಗಲಿ ಅಂತ ಪಣೆ ಆಗ್ತದೆ. hareraama.